ಕಮಲಕ್ಕ, ಇನ್ನೇನವ ಮತ್ತೆ ಹೋಳಿಗುಂಡು ಬಂದಿದ್ದಾತು ಎಲ್ಲ ಆತು. ಮತ್ತೆ ಜವಳಿ ಹಾಕ್ಸಕ್ಕೆ ಹೋಗಮಂದಲ್ಲ, ನಾಳೆಗೆ ಹೋಮನ? ಹ್ಞೂನ್ಲೇ ಯವ್ವ, ಅದೊಂದೆಲ್ಲ ಬೇಸಾತು, ಎಲ್ಲರನ್ನ ಕರ್ಕೊಂಡೋಗಿ ಬಂದ್ವಿ. ಜವಳಿ ಹಾಕ್ಸಕ್ಕ ಮತ್ತು ನಾಳೆ ಹೋಗ್ಬೇಕು. ನಾಳೆ ದಿನ ಬೇಸೈತೆ ಅಂದ್ರೆ ಅವ್ರಿಗೆ ಫೋನ್ ಮಾಡಿ ಹೇಳ್ಬೇಕು. ಇವತ್ತು ಹೇಳ್ತೀನಿ, ಮತ್ತು ಅವ್ರು ಯಾವ್ದಾವ್ದು ಬರ್ತಾರನ, ಎಷ್ಟೆಷ್ಟು ಆಗುತ್ತಾನಲ್ಲ ಯವ್ವ. ಏನು ಕಮಲಕ್ಕ ನೀನು ಅಲ್ಲ ಅಂತ ಚಲೋ ಮನೆ ಕೊಡಕತ್ತಿ, ರೊಕ್ಕದ ಯೋಚನೆ ಮಾಡ್ತೀಯಲ್ಲ, ಏನು ಅಂತ ಪರಿ ಆಗುತ್ತಾಗ? ನೀವೇನು ಹುಡುಗನ ತಾಯಿ ತಂದೆಗೆ ಕೊಡಿಸ್ತೀರಿ, ಮತ್ತೆ ಹುಡುಗ ಕೊಡಿಸ್ತೀರಿ ಅಷ್ಟ ಅಲ್ಲ, ಮತ್ತೆ ಇನ್ನೇನು ತಗ? ಅಯ್ಯಯ್ಯವ್ವ, ಮತ್ತೆ ಊರಾಗನವ್ರಿಗೆ ತಗೋಬೇಕಲ್ಲ. ಕಮಲಕ್ಕ, ನೀನೇನು ಮಗನ ಮದುವೆ ಮಾಡಕತ್ತೇನ? ಯವ್ವ, ಮಗಳ ಮದುವೆ ತಗರ ಇದ್ದಿದ್ರಂಗೆ ಮಾಡು. ಇನ್ನ ಲಕ್ಷ್ಮಿ ಅದಾಳಲ್ಲ, ಬೇಕಂದ್ರೆ ಆಕಿಗೆ ಮಾಡಾಕ ಬೇಕಂದ್ರೆ ಕೊಡ್ಸಕಂತಿ. ನಿನಗೇನು ಗಂಡು ಮಕ್ಕಳಿಲ್ಲ, ಬೇಕಂದ್ರೆ ಆಕಿ ಮದುವೆ ಮಾಡಾಗ ಎಲ್ಲರಿಗೆ ತಗೊಳಂತಿ. ಹಂಗಾರ ನಾಳೆ ರೆಡಿ ಬಂದ್ಬಿಡವ ಎಲ್ಲ, ಹೋಯ್ ಬಿಡಮ್ಮ, ಬಡನ ಹೋಯ್ ತಗೊಂಬರಮ್ಮ. ಅವ್ರಿಗೆ ಹೇಳ್ತೀನಿ, ಅವ್ರು ಯಾರ್ಯಾರು ಬರ್ತಾರ ಮತ್ತೆ ಕೇಳ್ಬೇಕಿನ್ನ. ಆತ ಕಮಲಕ್ಕ, ಹಂಗಾದ್ರೆ ಹಂಗ ಮಾಡು. ಮತ್ತೆ ಹೆಂಗ ಮೊನ್ನೆ ಹೋದಾಗ ನಂಬರ್ ಕೊಟ್ಟು ಬಂದಿದ್ ನಾನು ಹುಡುಗ, ಫೋನ್ನೇ ಮಾತಾಡ್ತಾರ ಇಬ್ರು? ಹ್ಞೂ, ನಿನ್ನೆ ಮಾಡಿತ್ತು, ಅದ ಹುಡುಗ ಮಾಡಿತ್ತು, ಮಾಡಿ ಮಾತಾಡಿದ್ರು ಇಬ್ರು. ನನಗೆ ಖುಷಿ ಆತವ. ಹಾಂ, ಏನಿಲ್ಲ, ಮಾತಾಡಿದ್ರು. ಆತ ಹಂಗಾರ ಕಮಲಕ್ಕ. ಮನಿತನ ನೋಡ್ಕೊಂಬಂದ ಆದ್ಮ್ಯಾಗ ಹೋಳಿಗುಣ ಶಾಸ್ತ್ರನ ನಾನು ಹಾಕಿಲ್ರಿ. ಯಾಕಂದ್ರೆ ಹೋಳಿಗುಣ ಶಾಸ್ತ್ರ ಅಂತಂದ್ರೆ ಅದೇನಂತ ಪರಿ ಇರಲ್ರಿ. ನಾವು ಹೆಣ್ಣಿನ ಕಡೆಯವ್ರು ಏನಿರ್ತೀವಿ, ಊರವ್ರನ್ನೆಲ್ಲ ಕರ್ಕೊಂಡು, ಎಷ್ಟು ಜನ ಆತರ ಮನೆಗೆ ಒಬ್ಬೊಬ್ಬರನ್ನೆಲ್ಲರನ್ನ ಕರ್ಕೊಂಡು ಗಂಡಿನ ಕಡೆ ಮನೆಯವ್ರಿಗೆ ಮನೆಗೆ ಹೋಗಿ ಅಲ್ಲಿ ಅವರು ಹೋಳಿಗೆ ಊಟ ಎಲ್ಲ ಹಬ್ಬದ ಊಟ ಮನೆ ಮಾಡಿರ್ತಾರೆ, ಉಂಡು ಬರ್ತೀವಿ. ಆಮೇಲೆ ಅಲ್ಲಿ ಹುಡುಗಿಗೆ ಏನು ಹಾಕಬೇಕು, ಹುಡುಗಿಗೆ ಏನು ಹಾಕಬೇಕು ಅನ್ನೋದನ್ನ, ಏನೇನು ಕೊಡ್ಬೇಕು ತಗೋಬೇಕು ಅನ್ನೋದು ಮಾತಾಡ್ತೀವಿ. ಇಷ್ಟ ಶಾಸ್ತ್ರ ರೀ. ಅದಕ್ಕೆ ನಾನು ಅದೇನು ಬೇಡ ಅಂತೇಳಿ ಹಾಕಕ್ಕೆ ಹೋಗ್ಲಿಲ್ಲ. ಅದಾದ್ಮ್ಯಾಗ ಮದುವೆ ಮಾತು ತಲೆ ಇವಾಗ ನಾವು ಜವಳಿ ಹಾಕ್ಸಕತ್ತೀವಿ ರೀ. ಈ ಶಾಸ್ತ್ರದಿಂದ ನಾನು ತೋರ್ಸ್ಕೊಂತ ಹೋಗ್ತೀನಿ. ಹೌದು ಕಮಲಕ್ಕ, ಮತ್ತು ಅವ್ರ ಹುಡುಗಿಗೆ ಒಂದು ತೊಲೆ ಹಾಕ್ತಾರ, ನೀವು ಒಂದು ತೊಲೆ ಬಂಗಾರ ಹಾಕ್ಬೇಕಂತ ಮಾತಾಡ್ಕೊಂಡಿತ್ತಲ್ಲ? ಹ್ಞೂಲೇ, ಮತ್ತು ಅವರು ಹುಡುಗಿಗೆ ಒಂದು ತೊಲೆ ಹಾಕ್ತ, ಮತ್ತು ನಾವು ಒಂದು ತೊಲೆ ಹಾಕ್ತೀವಿ. ಅಷ್ಟವ ಮತ್ತು ನಮ್ಮ ಕೈಯಲ್ಲಿ ಜಗ್ಗಿ ಹಾಕೋಕ್ಕಾಗಲ್ಲ ಅಂತ ಹೇಳಿವಿ. ಮತ್ತು ಹುಡುಗಗ ಮತ್ತೆ ಬಟ್ಟೆ ಕೊಡಿಸ್ಲೇಬೇಕಾ, ಮತ್ತು ಬೀಗ್ ಬೀಗ್ ತೀರ್ ಸೀರೆನೂ ಕೊಡಿಸ್ತೀವಿ. ಮತ್ತು ಅಷ್ಟ, ಇನ್ನೇನು ಏನೋ ಬಾಂಡೆ ಸಾಮಾನು ಕೊಡೋದು ಅದು ಇದ್ದಿದ್ದ ಪದ್ಧತಿ ಅಷ್ಟ ನೋಡು. ನೋಡ್ದೇನು ಕಮಲಕ್ಕ, ಎಷ್ಟು ಒಳ್ಳೆಯವ್ರದಾರಲ್ಲ ಅವ್ರ. ಆಸ್ತಿ ಕೇಳಕ ಹೋಗ್ಲಿಲ್ಲ, ಅದು ಕೊಡ್ರಿ ಅಂತೇಳಿ. ಅಲ್ಲ, ನಮ್ಮ ಸರಳ ಹುಡುಗ ಬ್ಯಾಂಕ್ನ ಕೆಲಸನ, ಅವರು ಜಾಸ್ತಿ ವರದಕ್ಷಿಣೆ ಕೊಡ್ರಿ ಹಂಗೆ ಹಿಂಗೆ ಏನು ಕೇಳಿ ಸರಸ್ವತಿ ಇನ್ನೇನು.
ಹ್ಞೂನವ್ವ, ಆ ವಿಷಯದಾಗ ಒಂದು ಪುಣ್ಯ ಮಾಡ್ಯಾಳ ಹುಡುಕಿ. ಹ್ಞೂನ್ಲೆ ನೋಡ್ಲೆ, ಅಷ್ಟೆಲ್ಲ ಇದ್ರೂನು ಏನು ಆಸೆ ಪಡಲಿಲ್ಲ. ಇನ್ನು ಮತ್ತೆ ನಾವು ಒಂದು ತೊಲಿ ಬಂಗಾರ ಹಾಕ್ತೀವಿ ತಗೋರಿ ಹುಡುಗ ಅಂದಕ್ಕ, ಆತ್ ತಗೋರಿ ನಿಮ್ಮ ಇಷ್ಟ ಅಂತಂದ್ರೆ ಅಷ್ಟ. ಏನು ಭಾಳ ಮಾತಾಡ್ಲಿಲ್ಲವ. ಆದ್ರೆ ಒಳ್ಳೆ ಸಂಬಂಧಲೇ, ನನಗಂತೂ ಭಾಳ ಖುಷಿ ಆಯ್ತು ನೋಡು. ಆಕೆ ಬೀಗ್ತೆ ಆದ್ರೂ ಅಷ್ಟ, ನನ್ನ ಮಗ ಗೌರ್ಮೆಂಟ್ ನೌಕರಿಯಾಗ ಅದಾನ ಹಂಗೆ ಹಿಂಗೆ ಅಂತಿಂದು ಒಂಚೂರು ಸೊಕ್ಕಿಲ್ಲ ನೋಡು. ಎಷ್ಟು ಚಂದ ಮಾತು, ಬಂದರ್ಗೋದರ್ಗೆ ಎಷ್ಟು ಚಂದ ನಡ್ಕೊಂಡ್ರು. ಹೌದು ಬಿಡ ಕಮಲಕ್ಕ, ಆಕಿ ಮುಂಚೆ ಇತ್ಲಿಂದನೂ ಹಂಗ. ಅಂದ್ರೆ ಅವಾಗ ಅವಾಗ ಊರಿಗೆ ಹೋಗ್ತಿದ್ದೆಲ್ಲ, ಅವಾಗ ನೋಡಿನಿ. ಈಗ ಹೆಂಗ ಏನು ಅನ್ಕೊಂಡಿದ್ದೆ, ಆದ್ರೆ ನಿನ್ನೆ ಗೊತ್ತಾತವ. ಮತ್ತೆ ಹಂಗಾರೆ ನಾಳೆ ಹೋಗೋದಲ್ಲ? ಸರಿ ತಗ ಕಮಲಕ್ಕ ಹಂಗಂದ್ರೆ. ಹೆಂಗ ಊರವ್ರ ಮಂದಿನೆಲ್ಲ ಕರ್ಕೊಂಡು ಹೋಗೋದ ಏನು ಹೆಂಗ ಮತ್ತೆ? ಎಲ್ರನ್ನ ಕರ್ಕೊಂಡು ಹೋಗಲ್ಲ. ಜವಳಿ ಮತ್ತು ಜವಳಿ ಹಾಕ್ಸ್ಬಿಡೋದ ಫಸ್ಟಿಗೆ, ಆಮೇಲೆ ಬಂಡೆ ಸಾಮಾನು ತಗೊಂಡ್ ಬಂದ್ಬಿಡಮ್ಮ. ಮತ್ತೆ ಎರಡೆರಡು ರೂಪಾಯಿ ಎಲ್ಲಿ ಓಡಾಡ್ಬೇಕಲ್ಲ, ಅದಕ್ಕೆ ಅವರಿಗೆ ಬೀಗ್ರಿ ಫೋನ್ ಮಾಡಿ ಹೇಳೋದು ಇವತ್ತು. ನಾಳೆ ಪ್ಯಾಟಿಗೆ ಹೋಗಿ ತಗೊಂಬಂದ್ರಾತು. ಮತ್ತು ಅವ್ರದ್ದು ಬಟ್ಟೆ ಕೊಡಿಸಿ ಹೋದ್ಮ್ಯಾಗ ನಾವು ಬಂಡೆ ಸಾಮಾನು ತಗೊಂಬರೋಣ. ಮತ್ತು ಬೇಕು ಬೇಕಾದವ್ರಿಗೆ ಹೇಳೋದವ ಇಲ್ಲೇ. ಮತ್ತು ನನಗೇನು ಸಂಬಂಧಿಕರು ಯಾರದಾರ, ನೀವಲ್ಲ ಊರಾರು, ಇಲ್ಲೇ ಅಕ್ಕಪಕ್ಕದಾಗ ಹೇಳೋದು, ನೀನು ಬರ್ತಿ. ಮತ್ತೆ ಮಂದಿ ಏನು ಏನಂಗೆ ಕರ್ಕೊಂಡು ಹೋಗೋದಲ್ಲ. ಹ್ಞೂ ಕಮಲಕ್ಕ ಅಷ್ಟ. ಮತ್ತೆ ಜಗ್ಗಿ ಮಂದಿ ನೀನು ಕರ್ಕೊಂಡು ಹೋಗೋದು ಬೇಡ. ಆಮೇಲೆ ನೀನು ಬಾಂಡೆ ಸಾಮಾನು ತಗೊಳನ್ನ, ಜವಳಿ ಹಾಕ್ಸಿ ಅವ್ರು ಹೋಗಲ್ರಕ್ಕ. ಊರಿಗೆಲ್ಲ ಸೀರೆ ಪರಿ ಏನು ತಗೊಳಕ್ ಹೋಗ್ಬೇಡ. ಯಾರ್ಯಾರು ಬಂದಿರ್ತೀವಲ್ಲ, ನೀವು ತಗೋರಿ ಮನೆಯವರು ಅಷ್ಟ. ಮತ್ತೆ ನೀನು ಅವ್ರು ಇವ್ರಿಗೆ ಅಂತಂತ ಅಂತ ಕುಂದ್ರಬೇಡ. ಸುಮ್ಮನೆ ಏನು ಮಗನ ಮದುವೆ ಎಲ್ಲ ಏನಲ್ಲ, ಇದ್ದಿದ್ರಾಗ ಇದ್ದಂಗೆ ಮುಗಿಸ್ಬಿಡ್ರಿ.
ಆತ್ ಅಷ್ಟ ಮಾಡೋಣ.